ಹಾಂ, ಇನ್ಸ್ಟಾಗ್ರಾಮಲ್ಲೂ ಸಿಕ್ಕಾಪಟ್ಟೆ ಫೇಮಸ್ ಅಲ್ಲ ಸರ್ ಇದು ಕಾರ್ನ್? ಇನ್ಸ್ಟಾಗ್ರಾಮಲ್ಲೆಲ್ಲ ಫೇಮಸ್ ಇದು. ನಮಸ್ಕಾರ ಸರ್, ತಮ್ಮ ಹೆಸರು ಸರ್?
ನಮಸ್ತೆ ಮೇಡಮ್, ಸತೀಶ್ ರಾಮ್ ಅಂತ.
ಓಕೆ ಸರ್, ಯಾವಾಗಿಂದ ಸ್ಟಾರ್ಟ್ ಆಯಿತು ಸರ್ ಕಾರ್ನ್ ವರ್ಲ್ಡ್ ಅಂತ?
ಫೋರ್ ಆ್ಯಂಡ್ ಹಾಫ್ ಮಂತ್ ಆಯ್ತು ಮೇಡಮ್.
ಫೋರ್ ಆ್ಯಂಡ್ ಹಾಫ್ ಮಂತ್ ಆಯ್ತು ಸರ್. ಬೇರೆ ಫ್ರಾಂಚೈಸ್ ಎಲ್ಲ ಎಲ್ಲಿ ಎಲ್ಲೆಲ್ಲಿದೆ ಅಂತ?
ಒಂದು ರಾಜಾಜಿನಗರ ಇದೆ, ಒಂದು ಹುಬ್ಳಿನಲ್ಲಿದೆ, ಇದು ಮೂರನೇ ಬ್ರಾಂಚ್ ಮೇಡಮ್.
ಓಕೆ ಓಕೆ, ಮೇನ್ ಯಾವುದು ಸರ್?
ಮೇನ್ ಹುಬ್ಳಿನೇ ಮೇಡಮ್, ಫಸ್ಟ್ ಸ್ಟಾರ್ಟ್ ಮಾಡಿದ್ದು.
ಹುಬ್ಬಳ್ಳಿಯಲ್ಲಿ ಇರೋದು.
ಹೌದು
ಓಕೆ ಸರ್, ಇಲ್ಲಿ ಮೇನ್ ಕಾನ್ಸೆಪ್ಟೇ ಕಾರ್ನಿಂದ ಮಾಡಬೇಕು ಅಂತ, ಅದ್ರ ಜೊತೆಗೆ ಇನ್ನು ಬೇರೆ ಏನೇನು ಸಿಗತ್ತೆ ಅಂತ?
ಹೌದೌದು. ಬೇರೆ ಅಂದರೆ ನಾವು ಈಗ ನೆಕ್ಸ್ಟ್ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀವಿ, ಸ್ಯಾಂಡ್ವಿಚ್ ಮಾಡೋಣ, ಸಲಾಡ್ ಮಾಡೋಣ ಅಂತ ಹೇಳಿ. ಅಂದರೆ ಕಸ್ಟಮರ್ ಕೇಳ್ತಾ ಇದ್ದಾರೆ, ಅದಕ್ಕೋಸ್ಕರ.
ಓಕೆ
ಇದರಲ್ಲೂ ಕೂಡ ಬೇರೆ ಬೇರೆ ವೆರೈಟಿ ಇದೆ. ಈಗ ಫಾರ್ಟಿ ಪ್ಲಸ್ ವೆರೈಟಿ ಇದೆ ನಮ್ಮಲ್ಲಿ. ಹಾಂ, ಕಸ್ಟಮರು ಬರ್ತಿದ್ದಾರೆ, ಬಂದು ಇಷ್ಟ ಆಗ್ತಿದೆ ಅವರಿಗೆ, ಮತ್ತೆ ರಿಟರ್ನ್ ಬರ್ತಿದ್ದಾರೆ, ಅದು ಖುಷಿ ಇದೆ ನಮಗೆ.
okay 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 ರೆಗ್ಯುಲರ್ ಕಸ್ಟಮರ್ಸು ಬರ್ತಾ ಇದ್ದಾರೆ.
ಹಾಗಾಗಿ ಬರ್ತಾ ಇದ್ದಾರೆ, ಹೊಸಬ್ರು ಬರ್ತಾ ಇದ್ದಾರೆ.
ಓಕೆ ಓಕೆ ಸರ್, ಟೈಮಿಂಗ್ಸ್ ಎಲ್ಲ ಏನಿರುತ್ತೆ ಇದ್ರದ್ದು?
ಟೈಮಿಂಗ್ಸ್ ಅಂದರೆ ಟೂ ಟು ಟೆನ್ ಇದೆ.
ಓಕೆ ಸರ್, ಲೊಕೇಶನ್ ಎಕ್ಸಾಕ್ಟ್ ಎಲ್ಲಿ ಬರುತ್ತೆ ಅಂತ?
ಇದು ಅವಲಹಳ್ಳಿ ಅಂತ ಕರಿತೀವಿ ಮೇಡಮ್ ಇದನ್ನ. ಹಾಂ, ಸ್ವಲ್ಪ
ಓಕೆ ಸರ್, ಇದು ಹುಬ್ಳಿಲಿ ಸ್ಟಾರ್ಟ್ ಆಗಿದ್ದು ಒಂದಿದ್ದು, ಅದಕ್ಕೆ ಮೇನ್ ಎಲ್ಲ ಯಾರಿದ್ದಾರೆ ಅಂತ?
ಹಾಂ,
ನೀವೇ ಮಾಡ್ತಾ ಇರೋದಾ ಇಲ್ಲ?
ನಾನು ಇನ್ನು ನನ್ನ ಫ್ರೆಂಡ್ ಇದ್ದಾರೆ, ಇಬ್ಬರೇ.
ಓಕೆ, ಜೊತೆಗೆ ಸೇರ್ಕೊಂಡು ಮಾಡ್ತಾ ಇರೋದು.
ಹೌದೌದೌದು.
ಓಕೆ, ಹುಬ್ಳಿಲಿ ಯಾರು ಇರ್ತಾರೆ ಸರ್? ಫ್ರೆಂಡ್ ಇರ್ತಾರ ಹೇಗೆ?
ಹುಬ್ಳಿಯಲ್ಲಿ ಬೆ ನಮ್ಮ ಫ್ರೆಂಡಿನ ಅಣ್ಣ ಇರ್ತಾರೆ ಮೇಡಮ್.
ಓಕೆ, ಹೇಗಿದೆ ಸರ್ ಇದು ರೆಸಿಪಿ ಎಲ್ಲ ಹೇಗೆ ಕಲ್ತಿದ್ದು ಅಂತ ಕಾರ್ನಿಂದ?
ಕಲ್ತಿದ್ದಂದ್ರೆ ಕೆಲವೊಂದು ಕಡೆ ನೋಡಿರೋದು, ಕೆಲವೊಂದು ಕಡೆ ತಿಂದಿರೋದು.
ಹಾಂ
ನಮ್ಮ ಫ್ರೆಂಡಿಗೆ ಸ್ವಲ್ಪ ಅದ್ರ ಬಗ್ಗೆ ಆಸಕ್ತಿ ಜಾಸ್ತಿ ಇತ್ತು, ಆ ಥರ.
ಹಾಂ ಹಾಂ ಅದಕ್ಕೆ ಯಾಕೆ ಕಾರ್ನ್ ಬೇಕು, ಕಾರ್ನಿನ ಕಾನ್ಸೆಪ್ಟ್ ಇಟ್ಕೊಂಡು ಯಾಕೆ ಮಾಡ್ತಾ ಇರೋದು ಅಂತ? ಯಾಕೆ ಬೇರೆ ಎಲ್ಲ ತುಂಬ ಇದೆಯಲ್ಲ?
ಅಂದರೆ ಬೇರೆ ಎಲ್ಲ ಸಿಗುತ್ತೆ ಈಗ ಬೆಂಗಳೂರಿನಲ್ಲಿ. ಈಗ ಪಾನಿಪುರಿ ಅಂತ ಹೇಳಿದ್ರೆ ನಿಮಗೆ ರೋಡ್ ಸೈಡ್ ಎಲ್ಲ ಸಿಗ್ತದೆ ನಿಮಗೆ.
ಹ್ಞೂ ಹೌದು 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 ಓಕೆ.
ಆಲ್ಮೋಸ್ಟ್ ಒಂದು ರೋಡ್ನಲ್ಲಿ ಒಂದು ಹತ್ತು ಹದಿನೈದು ಅಂಗಡಿ ಸಿಗುತ್ತೆ. ಕಾರ್ನ್ ಅಂದರೆ ನಾವೀಗ ಈಗ ಒಂದು ಇದೊಂದು ಅಂಗಡಿ ಇದೆ, ತ್ರೀ ಫೋರ್ ಕಿಲೋಮೀಟರ್ಸ್ ಹೋದರೆ ಒಂದು ಅಂಗಡಿನೂ ಸಿಗಲ್ಲ.
ಹ್ಞೂ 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 ಹ್ಞೂ
ಅಂದರೆ ಏನಿಲ್ಲ, ಅದನ್ನು ನಾವು ಈಚೆ ಕೊಡೋಣ ಅಂತ ಮಾಡಿರೋದು.
ಓಕೆ, ರೆಸ್ಪಾನ್ಸ್ ಎಲ್ಲ ಹೇಗಿದೆ ಸರ್?
ಚೆನ್ನಾಗಿದೆ ಮೇಡಮ್, ಬಂದವರಂತೂ ವಾಪಸ್ ಬರ್ತಿದ್ದಾರೆ, ಕಸ್ಟಮರ್ ಖುಷಿ ಇದೆ.
ಓಕೆ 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 ಸರ್, ಮುಂಚೆ ನೀವೇನು ಮಾಡ್ತಾ ಇದ್ರಿ ಇದು ನಡ್ಸೋಕೆ ಮುಂಚೆ ಅಂತ?
ಆ್ಯಕ್ಚುಲಿ ನಾನು ಬೇರೆ ಜಾಬ್ ಮಾಡ್ತಿದ್ದೆ ಮೇಡಮ್.
ಓಕೆ, ಈ ಜಾಬ್ ಜೊತೆಗೆ ಇದು ಮಾಡ್ತಾ ಇರೋದಾ ಇಲ್ಲ ಅದು ಬಿಟ್ಟು?
ಇಲ್ಲ ಇಲ್ಲ, ಮೊದಲೇ ಜಾಬ್ ಈಗ ಬಿಟ್ಟಿದ್ದೀವಿ, ಮೊದಲು ಮಾಡ್ತಿದ್ದೆ ಅಷ್ಟೇ ಜಾಬ್.
ಓಕೆ, ಯಾಕೆ ಸರ್ ಜಾಬ್ ಬಿಟ್ಟು ಬಂದಿದೆ? ಯಾಕಂದ್ರೆ ಅಲ್ಲಿ ಒಳ್ಳೆ ಸ್ಯಾಲ್ರಿ ಇರುತ್ತೆ ಮಂತ್ಲಿ ಮಂತ್ಲಿ.
ಇಲ್ಲ, ಆ್ಯಕ್ಚುಲಿ ಜಾಬ್ ಮಾಡ್ತಾ ನಾವು ಸಿನಿಮಾ ಇಂಡಸ್ಟ್ರಿಗೆ ಬರ್ಬೇಕಂತ ಬಂದಿದ್ದಾಗಿತ್ತು.
ಓ ಸೂಪರ್ ಸೂಪರ್.
ಬಂದು ಇಲ್ಲಿ ಆದರ್ಶ ಅಂತ ಫಿಲ್ಮ್ ಇಂಡಸ್ಟ್ರಿ ಇನ್ಸ್ಟಿಟ್ಯೂಟ್ ಇದೆ, ಅಲ್ಲಿ ಕೋರ್ಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಅದ್ರ ನಂತರ ಜೀವನಕ್ಕೆ ಏನಾದ್ರು ಮಾಡಬೇಕಲ್ಲ, ಇನ್ನು ಹೊಸದಾಗಿ ಮಾಡಬೇಕು ಅನ್ನೋದು ಬಂತು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾನು ಫ್ರೆಂಡು ಎಲ್ಲ ಸೇರ್ಕೊಂಡು ಈ ಥರ ಮಾಡಾಯ್ತು.
ಓಕೆ ಸರ್, ಫಿಲಮ್ ಇಂಡಸ್ಟ್ರಿ ಬಗ್ಗೆ ಮಾತಾಡಿದ್ರಿ, ಏನು ಮಾಡ್ತಾ ಇದ್ರಿ ಸರ್?
ಹಾಂ, ಅಂದರೆ ಇವಾಗ ಥಿಯೇಟ್ರು ಎಲ್ಲ ಮಾಡ್ತಿದ್ದೀವಿ, ಒಂದು ನಲ್ವತ್ತು ನಲ್ವತ್ತೆರಡು ಡ್ರಾಮಾ ಮಾಡಿದ್ದೀವಿ.
ಅಂದರೆ ಏನಾದರೂ ಮಾಡಿದ್ದೀರಾ?
ಒಂದೆರಡು ಸಿ ಸೀರಿಯಲಲ್ಲಿ ಕೂಡ ಮಾಡಿದ್ದೀನಿ, ಒಂದೆರಡು ಸಿನಿಮಾನು ಮಾಡಿದ್ದೀವಿ, ಅಂದರೆ ರಿಲೀಸಿಂಗ್ ಬಾಕಿ ಇದೆ.
ಓಕೆ ಓಕೆ ಹಾಂ ಹಾಂ
ನಮ್ಮ ಫ್ರೆಂಡು ಕೂಡ ಅದೇ ಲೈನಲ್ಲೇ ಇದ್ದಾರೆ.
ಓಕೆ ಓಕೆ
ಇಬ್ಬರು ಕ್ಲಾಸ್ಮೇಟ್ ಕೂಡ ಹೌದು, ನಾವು ಆ್ಯಕ್ಟಿಂಗ್ ಫೀಲ್ಡಲ್ಲಿ. ಹೌದು.
ಹಾಂ ಹಾಂ ನೆಕ್ಸ್ಟ್ ಫ್ಯೂಚರ್ ಯಾವ ಸಿನಿಮಾದಲ್ಲಿ ಇದ್ದೀರಾ?
ಹಾಂ,
ನೆಕ್ಸ್ಟ್ ಏನಾದರೂ ಪ್ರಾಜೆಕ್ಟ್ ಇದೆಯಾ ಹೇಗೆ?
ಕಾಲವೇ ಮೋಸಗಾರ ಅಂತ ಒಂದು ಪ್ರಾಜೆಕ್ಟ್ ನಡೀತಾ ಇದೆ, ಅದರಲ್ಲಿ ಮಾಡಿದ್ದೀನಿ.
ಹ್ಞೂ ಓಕೆ ಓಕೆ
ಈ ಮೊದಲು ಉಗೆ ಉಗೆ ಮಾದೇಶ್ವರ ಅಂತ ಒಂದು ಸೀರಿಯಲ್ ಇತ್ತು, ಅದರಲ್ಲೊಂದು ತ್ರೀ ಫೋರ್ ಮಂತ್ ಮಾಡಿದ್ದೀನಿ ನೆಗೆಟಿವ್ ರೋಲಲ್ಲಿ.
ಹ್ಞೂ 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 Okay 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 sir, cinema ರಂಗನೂ ಒಂದು ಒಳ್ಳೆ ಕ್ಷೇತ್ರ ಅದು, ಅಲ್ಲೂ ಒಂದೇನಾದರೂ ಸಾಧಿಸಲೇಬೇಕು. ಸೊ ಇದ್ರ ಜೊತೆ ಅಲ್ಲೂ ಏನಾದರೂ ಬ್ಯುಸಿ ಆಗೋ ಚಾನ್ಸಸ್ ಇದೆಯಾ? ಎಲ್ಲ ಫುಲ್ ಟೈಮ್ ಇದೇ ಮಾಡಬೇಕು?
ನೋಡಬೇಕು, ದೇವರ ಅವಕಾಶ ಕೊಟ್ಟರೆ <laughs> ಮಾಡಬೇಕು. ಬಟ್ ಇದೊಂದು ಜೀವನಕ್ಕೆ ಬೇಕೇ ಬೇಕಂತ ನಾವು ಇದನ್ನು ಮಾಡ್ಕೊಂಡಿರೋದು. ಅಂದರೆ ಜಾಬ್ ಮಾಡಿಕೊಂಡು ನಾವು ಸಿನಿಮಾ ಹೋಗ್ತೀವಿ ಅಂತ ಹೇಳಿದ್ರೆ ಅದು ಆಗಲ್ಲ, ನಮ್ಗೆ ಟೈಮ್ ಸೆಟ್ ಆಗಲ್ಲ.
ಹಾಂ ಹ್ಞೂ
ಬಟ್ ಇದನ್ನ ಮಾಡ್ಕೋಬೋದು, ಫ್ಲೆಕ್ಸಿಬಲ್ ಇದೆ ಅಂತೇಳಿ ನಾವು ಇದನ್ನು ಚೂಸ್ ಮಾಡ್ಕೊಂಡಿರೋದು.
ಓಕೆ ಸರ್, ಫ್ಯಾಮಿಲಿ ಸಪೋರ್ಟ್ ಎಲ್ಲ ಹೇಗಿದೆ ಅಂತ ಇದು ಮಾಡಿ ವರ್ಕ್ ಮಾಡಬೇಕಾದ್ರೆ?
ಸ್ಟಾರ್ಟಿಂಗು ಅದೇ ಬೇಡ ಈ ಥರ ಒಪಿನಿಯನ್ ಇತ್ತು.
ಹಾಂ ಅದೇ ಅದೇ
ಇವಾಗ ನೋಡಿದಾಗ ಚ ಪರವಾಗಿಲ್ಲ, ಒಳ್ಳೆ ಲೈನಲ್ಲೇ ಇದ್ದಾರೆ, ತೊಂದರೆ ಇಲ್ಲ ಅಂತ ಹೇಳಿ.
ಓಕೆ ಸರ್, ಈಗ ಕಾರ್ನ್ ಬೇಸ್ ಮಾಡ್ತಾ ಇದ್ದೀರಾ, ಈ ಮತ್ತಿನ್ನೇನಾದರೂ ವೆರೈಟೀಸ್ ಏನಿದೆ ಸರ್ ಕಾರ್ನಲ್ಲಿ?
ಅಂದ್ರೆ ಇದರಲ್ಲಿ ಫಾರ್ಟಿ ಪ್ಲಸ್ ವೆರೈಟಿ ಇದೆ, ಬ ಸ್ಟೀಮ್ ಬರುತ್ತೆ, ಫ್ರೈಡ್ಗಳು ಬರುತ್ತೆ. ಮತ್ತೆ ನಾವು ಫಾರಿನ್ ಫ್ಲೇವರ್ಸ್ ಅನ್ನು ಸ್ವಲ್ಪ ಕಡಿಮೆನೇ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಈಗ ಇದೆ ಇಲ್ಲ ಅಂತಿಲ್ಲ, ಇಂಡಿಯನ್ ಫ್ಲೇವರ್ಸ್ ಇದೆ, ಪುದೀನ ಇದೆ, ಪೆಪ್ಪರ್ ಇದೆ, ಈ ಥರ ಈ ಥರ ಹೌದು, ನಾವು ದೇಶೀಯ ಫ್ಲೇವರ್ಸ್ಗಳಿಗೂ ನಾವು ಸ್ವಲ್ಪ ಒತ್ತು ಕೊಟ್ಟಿದ್ದೀವಿ ಈ ಥರ ಇದೆ.
ಓಕೆ ಓಕೆ ಹ್ಞೂ ಹ್ಞೂ okay super super sir super. Oh super sir super.
ಮತ್ತು Next ನಾವು ಅದೇ ಇದು ಸ್ಯಾಂಡ್ವಿಚ್ ಮಾಡಬೇಕು, ಅದನ್ನು ಕೂಡ ಕಾರ್ನ್ ಬೇಸಸ್ಸೇ, ಕಾರ್ನ್ ಇದ್ದೇ ಇರುತ್ತೆ.
ಹಾಂ ಹಾಂ ಓ Super super.
Salad ಮಾಡಬೇಕು, ಅದರಲ್ಲೂ ಕೂಡ ಫೋರ್ ಫೈವ್ ಥರ ಸಲಾಡ್ ಬರುತ್ತೆ, ಅದು ಕೂಡ ಕಾರ್ನ್ ಬೇಸಸ್ಸಲ್ಲೇ ಮಾಡೋಣ ಅಂತ ಇದೆ.
ಹ್ಞೂ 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 ಓಕೆ ಓಕೆ ಒಂದು ಒಳ್ಳೆ ಹೆಲ್ದಿ ಚಾಟ್ಸೇ ನೀವು ಮಾಡ್ತಾ ಇದ್ದೀರಾ ಸರ್ ಎಂಟೈರ್ ಬೆಂಗಳೂರಲ್ಲಿ.
ಹಾಂ,
ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಕೂಡ.
ರೆಸ್ಪಾನ್ಸ್ ಇದೆ. ಮತ್ತು ಇನ್ನೊಂದು ನಮಗೆ ಈಗ ಈಗ ಜಸ್ಟ್ ಒಂದು ಕಸ್ಟಮರ್ ಬಂದಿದ್ರು, ಯಾವ ಆಯಿಲ್ ಯೂಸ್ ಮಾಡ್ತೀರಾ ಅಂತೇಳಿ ಬಾಕ್ಸೇ ತೋರಿಸ್ಬಿಟ್ಟೆ, ಸನ್ ಪ್ಯೂರ್ ಆಯಿಲ್.
ಹ್ಞೂ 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 ಓಕೆ ಓಕೆ ಹೌದು, ಕೆಲವರು ಹೈಜಿನ್.
ಅಂದರೆ ಎಲ್ಲನೂ ಕೇಳ್ತಾರೆ, ಮತ್ತು ಹೈಜಿನಿಕ್ ಆಗಿ ಇಟ್ಕೊಳ್ಬೇಕು, ಅದನ್ನು ನೋಡ್ತಾರೆ.
ಹೌದು ಹೌದು ಹೌದು.
ಬಟ್ ನಾವಿಲ್ಲಿ ಮಸಾಲೆಗಳನ್ನೆಲ್ಲ ಮುಂದೆ ಇಟ್ಟಿದ್ದೀವಿ, ಯಾಕಂದ್ರೆ ಎಲ್ಲ ಗೊತ್ತಾಗ್ಲಿ ಅವರಿಗೆ ಅಂತ ಹೇಳಿ.
ಹ್ಞೂ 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 ಹ್ಮ್ ಅಂದ್ರೆ ನಾನು ಎಲ್ಲ ನಾ ಅವ್ರ ಕಣ್ಮುಂದೆನೇ ಮಾಡ್ಕೊಡೋ ರೀತಿ ನೀವು ಇಟ್ಕೊಂಡು, ಯಾರಿಗೂ ಏನು ಡೌಟ್ಸೇ ಬೇಡ.
ಕಣ್ ಮುಂದೆನೆ ಕಣ್ ಮುಂದೆನೆ. ಇಲ್ಲ ಇಲ್ಲ, ಡೌಟ್ಸ್ ಬರಬಾರ್ದಂತಾನೆ ಎಲ್ಲ ಮಸಾಲೆ ಮುಂದಿಟ್ಟಿರೋದು.
ಓಕೆ ಸರ್, ಕಾರ್ನ್ ಎಲ್ಲಿಂದ ತರ್ತೀರಾ ಸರ್? ರೈತರ ಕಡೆಯಿಂದನೇ ತೊಗೊಂಬರೋದಾ ಇಲ್ಲ?
ಆಕ್ಚುಲಿ ಅಲ್ಲೊಬ್ರು ಡೀಲರ್ ಇದ್ದಾರೆ, ಅವರು ಹೊಸಕೋಟೆ ಮತ್ತೆ ದ- ದೇವನಹಳ್ಳಿ ಭಾಗದಿಂದ ತರಿಸ್ಕೊಡ್ತಾರೆ ನಮಗೆ.
ಹ್ಮ್ ಹ್ಮ್
ಹ್ಮ್ ಅಂದ್ರೆ ಫ್ರೆಶ್ ಸಿಗುತ್ತೆ ನಮ್ಗೆ.
ಓಕೆ ಓಕೆ ಹ್ಮ್ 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 Okay sir. Sir, corn price ಎಲ್ಲ ಹೇಗಿದೆ ಸರ್? ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ?
ಆ ತರ್ಟಿಯಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಓ, ತರ್ಟಿ ರುಪೀಸಿಂದ. Super super.
ತರ್ಟಿಯಿಂದ ಹಂಡ್ರೆಡ್ ತನಕ ಇದೆ.
ಓಕೆ, ಹಂಡ್ರೆಡ್ ಅಂತ ಇದೆ.
ಹಾಂ,
ಜಾಸ್ತಿ ಯಾವ್ದು ತೊಗೊಂಡು ಹೋಗ್ತಾರೆ ಸರ್ ಜನ?
ಜಾಸ್ತಿ ಎರಡೂ ಇದೆ. ಅಂದ್ರೆ ಸ್ವಲ್ಪ ಜಾಸ್ತಿ ಅಂತ ಹೇಳಿದ್ರೆ ಒಂದು ಟೆನ್ ಪರ್ಸೆಂಟ್ ಕ್ರಿಸ್ಪಿ ಜಾಸ್ತಿ ತಗೊಂಡು ಹೋಗ್ತಿದ್ದಾರೆ.
Okay sir, in case ಈಗ ನೆಕ್ಸ್ಟ್ ಯಾರಾದರೂ ಬೇರೆ ಬಂದರೆ ಫ್ರಾಂಚೈಸ್ ಓಪನ್ ಮಾಡ್ತೀನಿ ಈ ಥರ ರೆಸಿಪಿ ಬಗ್ಗೆ, ಅವ್ರಿಗೆಲ್ಲ ಹೇ ಏನು ಹೇಳ್ತೀರಾ ಸರ್, ಹೇಗೆ?
ಅಂದ್ರೆ ಫ್ರಾಂಚೈಸಿ ನಾವೀಗ ಒಂದು ತ್ರೀ ಮಂತಲ್ಲಿ, ನೆಕ್ಸ್ಟ್ ತ್ರೀ ಮಂತಲ್ಲಿ ನಾವು ಫ್ರಾಂಚೈಸಿ ಸ್ಟಾರ್ಟ್ ಮಾಡ್ಕೊಡ್ತೀವಿ. ಹೌದು, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅದನ್ನ ಹೇಗೆ ಏನು ಮಾಡ್ಬೇಕು ಅನ್ನೋದು ವಿಚಾರವನ್ನು ಹೇಳ್ಕೊಡ್ತೀವಿ.
ಹಾಂ okay okay sir. Okay okay thank you sir, ಒಳ್ಳೇದಾಗಲಿ ನಿಮ್ಮ ಇದಕ್ಕೆ.
Thank you, thank you madam.